ಎಲ್ರಿಗೂ ನಮಸ್ಕಾರ. ಶ್ರೀ ಬಲಮುರಿ ಗಣಪತಿ ಸೇವಾ ಸಮಿತಿ ಅಭಿವೃದ್ಧಿ ಟ್ರಸ್ಟ್ ಕಡೆಯಿಂದ ಈ ದೇವಸ್ಥಾನ ಚಾಮರಾಜಪೇಟೆ ಚಿಕ್ಕಬಳ್ಳಾಪುರದಲ್ಲಿದೆ. ಇಲ್ಲಿ 15 ವರ್ಷದಿಂದ ಈ ವಿಶೇಷವಾಗಿ ನಂದಿ ಜಾತ್ರೆಯಲ್ಲಿ ಅನ್ನದಾಸೋಹ ಮಾಡ್ತಾ ಬಂದಿದ್ದೀರಿ. ಇದು ಚಿಕ್ಕದಾಗಿ ಒಂದು 25 ಕೆಜಿ ರೈಸ್ ಇಂದ ಸ್ಟಾರ್ಟ್ ಆಗಿದ್ದು, ಇವತ್ತು ಹತ್ರ ಹತ್ರ ಸಾವಿರಾರು ಕೆಜಿ ರೈಸ್ ಹಂಚೋಕೆ ಅಷ್ಟು ತನಕ ತಂದಿದ್ದಾರೆ. ಇದರಲ್ಲಿ ಎಲ್ಲಾ ಹಲವಾರು ಸ್ನೇಹಿತರು, ಮುಖ್ಯವಾಗಿ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿರುವಂತಹ ಎಲ್ಲಾ ಸದಸ್ಯರು, ಇವರೆಲ್ಲರೂ ಒಂದಾಗಿ ಪ್ರತಿ ವರ್ಷ ಇದನ್ನ ನಿರ್ವಿಘ್ನವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಬೆಳಗ್ಗೆ ಒಂದು 7 ಗಂಟೆ ಸ್ಟಾರ್ಟ್ ಆಗುವಂತಹ ಈ ಅನ್ನದಾಸೋಹ ಸಂಜೆ ತನಕ ನಡೆಯುತ್ತೆ. ಪ್ರತಿ ವರ್ಷ ಮಹಾಶಿವರಾತ್ರಿ ಮಾರನೇ ದಿವಸ ಜಾತ್ರೆ ಇರುತ್ತೆ ನಂದಿಯಲ್ಲಿ. ಈ ನಂದಿ ಜಾತ್ರೆ ವಿಶೇಷವಾಗಿ ತೇರು ಬರೋಕ್ಕಿಂತ ಮುಂಚೆಯಿಂದಾನು ಅನ್ನದಾಸೋಹ ನಡೆಯುತ್ತೆ. ಸಂಜೆ ತನಕ ಕೂಡ ಈ ಅನ್ನದಾಸೋಹ ನಿರಂತರವಾಗಿ ನಡೀತಾ ಇರುತ್ತೆ. ಇದಕ್ಕೆ ಹಲವಾರು ಜನರ ಸಹಾಯ ಸಹಕಾರ ಇದೆ. ಇದು ನಿರ್ವಿಘ್ನವಾಗಿ ನಡೀತಾ ಇದೆ, ಹೀಗೆ ನಡೀಲಿ ಅಂತ ಹಾರೈಸ್ತೀವಿ.
ಎಲ್ಲರಿಗೂ ನಮಸ್ತೆ. ವಿಶೇಷವಾಗಿ ನಾವು ತಿಳಿಸುವುದೇನೆಂದರೆ, ನಂದಿ ಜಾತ್ರೆ ವಿಶೇಷವಾಗಿ ಎಲ್ಲರಿಗೂ ಆರ್ಥಿಕವಾದ ಶುಭಾಶಯಗಳು. ಶ್ರೀ ಬಲಮುರಿ ಗಣಪತಿ ಸೇವಾ ಅಭಿವೃದ್ಧಿ ಸಮಿತಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ.
ವರ್ಷ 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 ಹೆಚ್ಚಿನ ಸಂಖ್ಯೆಯಲ್ಲಿ ಜನಸ್ಪಂದನೆ ಇದೆ. ನಮಗೆ ಈ ಜಾಗ ಕೊಟ್ಟಿರುವಂತ ಶ್ರೀನಿವಾಸ್ ಅವರು, ಲೇಟ್ ಶ್ರೀನಿವಾಸ್ ಅವರು, ಮಾಲಿನಿ ಶ್ರೀನಿವಾಸ್ ಅವ್ರ ಕಡೆಯಿಂದ ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾವು ತಿಳಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಪ್ರತಿ ವರ್ಷ 125 ಕೆಜಿಯಿಂದ ಸಾವಿರಾರು ಕೆಜಿಗೆ ಅಕ್ಕಿ ದಾಸೋಹ ನಡೀತಾ ಇದೆ. ಇದಕ್ಕೆ ಸ್ಪಂದಿಸಿರುವ ಎಲ್ಲರಿಗೂ, ಮುಖ್ಯವಾಗಿ ಶ್ರೀ ಬಲಮುರಿ ಗಣಪತಿ ಸೇವಾ ಅಭಿವೃದ್ಧಿ ಸಮಿತಿ ಟ್ರಸ್ಟ್ ವತಿಯಿಂದ ಶ್ರೀ ಜಿ ಜಯರಾಮ್ ಅವರ ಆತಿಥ್ಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ. ಎಲ್ಲರಿಗೂ ಶುಭವಾಗಲಿ. ಸರ್ವ ಜನ ಸುಖಿನೋ ಭವಂತು.
ಸುಮಾರು 15 ವರ್ಷಗಳಿಂದ ಅನ್ನದಾಸೋಹ ಕಾರ್ಯಕ್ರಮ ನಡೆಸ್ತಾ ಇದೀವಿ ಇಲ್ಲಿ. ಸೊ ಈ ಕಾರ್ಯಕ್ರಮ ಮೊದಲಿಗೆ ಒಂದು 25-50 ಕೆಜಿ ಸ್ಟಾರ್ಟ್ ಆದ ಒಂದು ಅನ್ನದಾಸೋಹ ಈಗ ಸಾವಿರಾರು ಕೆಜಿಗಳಿಂದ ನಡೀತಾ ಇದೆ. ಸೊ ಈ ಅನ್ನದಾಸೋಹಕ್ಕೆ ಸಹಾಯ ಮಾಡಿದಂತ ಎಲ್ಲಾ ದಾನಿಗಳಿಗೂ ಆ ಒಂದು ನಂದೀಶ್ವರ ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ಕೊಡ್ಲಿ ಅಂತ ಕೋರ್ತಾ, ಇದೇ ತರ ಮುಂದೆ ಇನ್ನೂ ಹೆಚ್ಚಿಗೆ ಸಂಖ್ಯೆಯಲ್ಲಿ ಅನ್ನದಾಸೋಹ ನಡೆಯಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರಂತ ಭಾವಿಸ್ತಾ ಎಲ್ರಿಗೂ ನಾನು ನಮಸ್ಕಾರಗಳು ತಿಳಿಯಪಡಿಸ್ತೇನೆ.
ಬಲಮುರಿ ಗಣಪತಿ ದೇವಾಲಯದ ವತಿಯಿಂದ ಪ್ರತಿ ವರ್ಷ ನಂದಿ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ. ನಾವು ಸುಮಾರು 5-6 ವರ್ಷಗಳಿಂದ ಇದಕ್ಕೆ ಕಾರ್ಯಕ್ರಮಕ್ಕೆ ನಾವು ಅದು ಇಲ್ಲಿ ಭಾಗವಹಿಸಿ ಇಲ್ಲಿ ಪ್ರಸಾದ ಸ್ವೀಕರಿಸ್ತೀವಿ. ಹಾಗೆ ಜಾತ್ರೆಗೆ ಬಂದು ಜಾತ್ರೆ ಎಲ್ಲ ಇಲ್ಲಿ ನೋಡ್ಕೊಂಡು ಎಲ್ಲ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಿದೀವಿ. ಈ ತರ ಮಾಡೋದಕ್ಕೆ ಇವರಿಗೆ ಇನ್ನೂ ಒಳ್ಳೆ ಶಕ್ತಿ ಕೊಡ್ಲಿ ಬಲಮುರಿ ದೇವಸ್ಥಾನ ಗಣಪತಿ ಅವರು. ಇನ್ನೂ ಇದು ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತಾ ಎಲ್ಲರಿಗೂ ನಾನು ನಮಸ್ಕಾರಗಳು.
2011ರಿಂದ ಸ್ಟಾರ್ಟ್ ಮಾಡಿದ್ದೀವಿ. 150 ಕೆಜಿದಿಂದ ಹಿಡಿದು ಇವಾಗ 1800 ಕೆಜಿವರೆಗೂ ಬಂದಿದೆ ಸರ್.
ಫಸ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದಾಗ ನಮ್ ಮನೆ ಹತ್ರ ಇಂದಾನೆ ಮಾಡ್ಕೊಂಡು ಎತ್ಕೊಂಡ್ ಬಂದ್ ಹಂಚ್ತಾ ಇದ್ವಿ. ಹಂಗೆ ಹಂಗೆ ಇಲ್ಲಿ ಸಪೋರ್ಟ್ ಎಲ್ಲ ಮಾಡಿರೋದಕ್ಕೆ, ಇಲ್ಲಿ ಜಾಗ ಕೊಟ್ಟಿರೋದಕ್ಕೆ, ಅದಕ್ಕೆ ನಾವ್ ಅಲ್ಲಿಂದ ಇಲ್ಲಿ ಬಂದು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಬ್ರು ಇಬ್ರು ಅಂತಲ್ವಾ, ಎಲ್ಲರೂ ಸೇರ್ಕೊಂಡು ಇದೆಲ್ಲ ಮಾಡ್ತಾ ಇದೀವಿ. ಎಲ್ಲಾನು ಕೆಲಸ ಹಂಚ್ಕೊಂಡು ಎಲ್ಲಾರು ಮಾಡ್ತಾರೆ. ನಮ್ದೊಬ್ಬರದಲ್ಲ, ಇದು ದೇವಸ್ಥಾನದ ವತಿಯಿಂದ ಬಲಮುರಿ ಸಂಘದವರಿಂದ.